ಇಂದಿನ ಈ ಪ್ರಸಂಗವನ್ನು ಶುರು ಮಾಡುವ ಮುಂಚೆ ಎಲ್ಲರೂ ಒಂದು ಸಲ ಜೋರಾಗಿ ಹೇಳಿ, ಶ್ರೀರಾಮ ರಮಣ ಗೋವಿಂದ ಗೋವಿಂದ. ನಾನು ನಿಮ್ಮ ಮುಂದೆ ಯಾವ ನಾಟಕ ಮಾಡುತ್ತಿದ್ದೇನೆ ಗೊತ್ತಾ?
ದಾಸರೇ,
ಯಾರಪ್ಪ ಈ ಧ್ವನಿ ಕೇಳಿದರೆ ಮನುಷ್ಯರ ಧ್ವನಿ ತರ ಇಲ್ವಲ್ಲ, ಯಾರು ನೀನು?
ನಾನು ಗೊತ್ತಿಲ್ವಾ? ನಾನು ಅಳಿಲು.
ಹೇ ಅಳಿಲು, ಎಲ್ಲಾದರೂ ಹೋಗಿ ನಡ್ಸು ಗಿಡ್ಸು ತಿನ್ನೋದ್ ಬದಲು ಇಲ್ಲೇನ್ ಮಾಡ್ತಿದ್ದೀಯಾ?
ಒಂದ್ಸಲ ನಾನು ಸಮುದ್ರ ಹತ್ತಿರ ಓಡಾಡ್ತಿರ್ಬೇಕಾದ್ರೆ ಕೋತಿಗಳೆಲ್ಲ ಸೇರಿ ಸಮುದ್ರಕ್ಕೆ ಕಲ್ಲು ಹಾಕ್ತಿದ್ವು.
ಕತೆ ಹೇಳ್ಬೇಕಂತ ನಾನ್ ಬಂದಿದ್ದೀನಿ, ನೀನು ನೋಡಿದರೆ ಕೋತಿ ಚೇಷ್ಟೆ ಬಗ್ಗೆ ಹೇಳ್ತಾ ಇದ್ದೀಯಲ್ಲ.
ನಾನು ಕೋತಿ ಚೇಷ್ಟೆನೆ ಅಂತ ಅನ್ಕೊಂಡೆ ದಾಸರೇ, ಆದ್ರೆ ಕೋತಿಗಳನ್ನ ಕೇಳಿದ್ರೆ ಏನ್ ಹೇಳಿದ್ರು ಗೊತ್ತಾ?
ಏನ್ ಹೇಳಿದರು?
ನಾವು ಸೇತುವೆಯನ್ನ ಕಟ್ತಾ ಇದ್ದೀವಿ ಅಂದ್ರು.
ಆಮೇಲೆ?
ನಾನು ಕೂಡ ಸಹಾಯ ಮಾಡ್ದೆ. ಆಗ ಒಬ್ಬರು ಬಂದು ನನ್ನ ಮೈ ಸವರ್ದ್ರು. ಆಗಿಂದ ನನ್ನ ಬೆನ್ಮೇಲೆ ಮೂರು ಪಟ್ಟಿ ಬಂದಿವೆ.
ಓ, ನೀನು ರಾಮ ರಾಮಾಯಣದ ರಾಮ ಸೀತೆ ಪ್ರಸಂಗವನ್ನು ಹೇಳುತ್ತಿದ್ದೀಯಾ?
ಅವರು ಯಾರು ಏನು ಅಂತ ಸ್ವಲ್ಪ ಹೇಳ್ತೀಯಾ?
ಹಾಗೇ ಆಗಲಿ. ಅಯೋಧ್ಯೆಯ ದಶರಥ ಮಹಾರಾಣಿ ಕೌಶಲ್ಯ ಅವರಿಂದ ಹುಣ್ಣಿಮೆ ಚಂದ್ರನಂತೆ ಕಂಗೊಳಿಸುವ ರಾಮಚಂದ್ರ ಅವಗರಿಸಿದ.
ಕೌಶಲ್ಯ ಕೌಶಲ್ಯ ಹೆಸರು ಎಲ್ಲೋ ಕೇಳಿದಂಗಿದೆಯಲ್ಲ.
ಏ ಅಳಿಲು, ದಿನ ಬೆಳಿಗ್ಗೆ ಸುಪ್ರಭಾತ ಕೇಳಿಲ್ವಾ? ಕೌಶಲ್ಯ ಸುಪ್ರಜಾ ರಾಮು ಅಂತ.
ಅಷ್ಟೇ ಅಲ್ಲ, ಅವತ್ತು ನಾನು ಈ ಕಡೆ ಬರಬೇಕಾದ್ರೆ ತಲೆ ಎತ್ತಿ ನೋಡಿದಾಗ ಬಣ್ಣ ಬಣ್ಣದ ತಾರಸಿ ಕಾಣಿಸ್ತು. ಮಕ್ಕಳು ಖುಷಿ ಖುಷಿಯಾಗಿ ಆಡ್ತಾ ಇದ್ರು, ಓಡ್ತಾ ಇದ್ರು, ಓದ್ತಾ ಇದ್ರು, ನೀರಲ್ಲಿ ಈಜ್ತಾ ಇದ್ರು. ಏನು ಅಂತ ಕೇಳಿದ್ರೆ ಇದು ಚಿತ್ರಕೂಟ ಕೌಶಲ್ಯ ಅಂದ್ರು.
ಇವತ್ ನಿಜ, ಇವತ್ತು ನಾವು ಅಲ್ಲೇ ಇದ್ದೀವಿ. ಚಿತ್ರಕೂಟ ಅಂದೆಲ್ಲ, ಅಲ್ಲಿಂದಾನೇ ಕತೆ ಶುರು ಮಾಡ್ತೀನಿ. ವನವಾಸ ಮಾಡೋಕೆ ರಾಮ, ಸೀತೆ, ಲಕ್ಷ್ಮಣರು ಚಿತ್ರಕೂಟಕ್ಕೆ ಬಂದರು. ಭರತ ಕೂಡ ಅಲ್ಲಿಗೆ ಬಂದು ತನ್ನ ಅಣ್ಣನನ್ನು ಹಿಂದಕ್ಕೆ ಕರೆದುಕೊಂಡು ಹೋಗಲು ನೋಡ್ದ. ಆದ್ರೆ ಅವರು ಒಪ್ಪಲಿಲ್ಲ. ಆಮೇಲೆ ಅವರು ಪಂಚವಟಿ ಕಾಡಿಗೆ ಎಂಬ ಬಂದರು.
ಲಕ್ಷ್ಮಣ, ಸ್ವಲ್ಪ ವಿಶ್ರಾಂತಿ ತೆಗೆದುಕೋತಮ್ಮ.
ಇಲ್ಲ ಅಣ್ಣ, ಈ ಕಡೆ ಯಾರಾದರೂ ಬರಬಹುದು.
ಮತ್ತೆ ಆ ಶೂರ್ಪನಖಿ ಮರಳಿ ಬರಬಹುದು ಎಂದು ಯೋಚಿಸುತ್ತಿದ್ದೀಯಾ ಲಕ್ಷ್ಮಣ?
ನನ್ನ ಯೋಚನೆ ಅದಲ್ಲ ಅತ್ತಿಗೆ, ಬೇರೆ ಯಾರಾದರೂ ರಾಕ್ಷಸರು ಬರಬಹುದು ಎಂದು.
ತಮ್ಮ, ಸ್ವಲ್ಪ ಹೊತ್ತು ಕುಳಿತುಕೋ, ವಿಶ್ರಾಂತಿ ತೆಗೆದುಕೋ ಬಾ.
ಹಾಗೆ ಆಗಲಿ ಅಣ್ಣ.
ಅರೇ, ಅದೇನದು ಬಂಗಾರದ ಜಿಂಕೆ ಎಷ್ಟು ಚಂದವಾಗಿದೆ. ಅದರ ಜೊತೆ ಆಟವಾಡಬೇಕೆನಿಸುತ್ತಿದೆ. ಆದರೆ ಅದು ಹೆದರಿ ಓಡುತ್ತಿದೆ. ಜಿಂಕೆ, ಬಾಯಿಲಿ, ನಿನಗೆ ಹಣ್ಣು ಕೊಡುತ್ತೇನೆ, ಸಿಹಿಯಾದ ಹಣ್ಣು ಕೊಡುತ್ತೇನೆ. ಆರ್ಯ, ಅಲ್ಲಿ ನೋಡಿ, ಆ ಜಿಂಕೆಯನ್ನು ನೀವು ನನಗೆ ತಂದು ಕೊಡುವಿರಾ?
ಬೇಡ ಸೀತೆ, ಆಸೆ ದುಃಖಕ್ಕೆ ಕಾರಣ ಆಗುತ್ತದೆ. ಆ ಜಿಂಕೆ ಆಸೆ ಬಿಟ್ಟು ಬಿಡು.
ಇಲ್ಲ ಆರ್ಯಪುತ್ರ, ನೀವಿಬ್ಬರು ಕಾಡಿಗೆ ಹಣ್ಣು ಗೆಡ್ಡೆ ಗೆಣಸು ತರಲು ಹೊರಟು ಹೋಗುತ್ತೀರಾ. ಆಗ ನನ್ನೊಬ್ಬಳಿಗೆ ಇರಲು ಬೇಸರವಾಗುತ್ತದೆ. ಆ ಚಂದದ ಜಿಂಕೆ ಜೊತೆಗಿದ್ದರೆ.
ಆಯಿತು ಸೀತೆ. ಲಕ್ಷ್ಮಣ್, ನಿನ್ನ ಅತ್ತಿಗೆಯನ್ನು ನೋಡಿಕೊಂಡು ಇಲ್ಲೇ ಇರು, ಕದಲಬೇಡ.
ಆಯ್ತು ಅಣ್ಣ.
ಲಕ್ಷ್ಮಣ, ಲಕ್ಷ್ಮಣ.
ಲಕ್ಷ್ಮಣ, ಕೇಳ್ತಿದ ಇದೆಯಾ? ನಿಮ್ಮ ಅಣ್ಣನ ಧ್ವನಿತನ ಇದೆ, ನನಗ್ಯಾಕೋ ಭಯವಾಗ್ತಿದೆ.
ಹೆದರಬೇಡಿ ಅತ್ತಿಗೆ, ಸಾಕ್ಷಾತ್ ನಾರಾಯಣನ ಸ್ವರೂಪನಾದ ಅಣ್ಣನಿಗೆ ಯಾರು ಏನು ಮಾಡಲಾಗದು.
ಇಲ್ಲ ಇಲ್ಲ ಲಕ್ಷ್ಮಣ, ನೀನು ಬೇಗ ಹೋಗು ನೋಡು, ನನಗೆ ತುಂಬಾ ಭಯವಾಗ್ತಿದೆ.
ಆಯ್ತು ಅತ್ತಿಗೆ, ಆದರೆ ಒಂದು ವಿಷಯ, ಈ ಗೆರೆಯನ್ನು ಯಾವುದೇ ಕಾರಣಕ್ಕೂ ದಾಟಬೇಡಿ. ನಾನಿನ್ನು ಬರುತ್ತೇನೆ.
ನಾನು ಭುವನೇಕ ವೀರ ದಶಕಂಠ ರಾವಣ, ಸೀತೆಯನ್ನು ಅಪಹರಿಸಲು ಬಂದಿದ್ದೇನೆ. ಆಗಲೇ ಮಾರೀಚ ತನ್ನ ಕೆಲಸವನ್ನು ಮಾಡಿ ಹೋಗಿದ್ದಾನೆ. ಈಗಲೇ ಹೋಗಿ ಅವಳನ್ನು ಅಪಹರಿಸುತ್ತೇನೆ. ಅರೆ, ಇದೇನಿದು? ನೆಲಕ್ಕೆ ಪಾದ ಮುಟ್ಟಿದಾಕ್ಷಣ ಅಕಕ್ಷಿತವಾಗಿ ಬೆಂಕಿ ಆವರಿಸಿತ್ತಲ್ಲ. ಇದು ಯಾವ ಮಾಯಗಾತಿ ಕೈವಾಡವೋ ಇರಲಿ, ಈ ರಾವಣ ಬಳಿ ಇದಕ್ಕಿಂತ ಮೀರಿದ ಉಪಾಯಗಳಿವೆ. ಹ ಹ ಹ ಹ.
ಭವತಿ ಭಿಕ್ಷಾಂದೇಹಿ.
ಒಳಗೆ ಬನ್ನಿ ಪೂಜಾರೆ.
ನಾವು ಸರ್ವಸಂಗ ಪರಿತ್ಯಾಗಿಗಳು, ಹಾಗೆಲ್ಲ ನಾವು ಒಳಗೆ ಬರುವುದಿಲ್ಲ. ಬಾಲೆ, ನಿನ್ನ ಭಿಕ್ಷೆ ಏನಿದ್ದರೂ ಇಲ್ಲೇ ಬಂದು ಹಾಕು.
ಆದರೆ ಲಕ್ಷ್ಮಣನು ಈ ಗೆರೆ ದಾಟಿ ಹೊರಗೆ ಬರಬೇಡ ಅಂದಿದ್ದಾನಲ್ಲ.
ನಿನಗೆ ಭಿಕ್ಷೆ ನೀಡಲು ಮನಸ್ಸಿಲ್ಲದಿದ್ದರೆ ಹೇಳಿಬಿಡು, ನಾನು ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಹೊರಟು ಹೋಗುತ್ತೇನೆ.
ಕ್ಷಮಿಸಿ ಪೂಜಾರೆ.
ಇದೇನಾ ನಿನ್ನ ತಂದೆ ತಾಯಿ ಹೇಳಿಕೊಟ್ಟದ್ದು ಒಳ್ಳೆತನ? ಇರಲಿ ಬಿಡು, ನಾನು ತೆರಳುತ್ತೇನೆ.
ನಿಲ್ಲಿ ಪೂಜಾರೆ, ನಾನೇ ಹೊರಗೆ ಬಂದು ನಿಮಗೆ ಭಿಕ್ಷೆ ಹಾಕುತ್ತೇನೆ.
ಯಾರು ನೀವು?
ನಿನ್ನ ಗಂಡ ನಿನ್ನ ಮೈದನ ಅವಮಾನಿಸಿ ಕಳಿಸಿದ ಶೂರಪಣ್ಣಕ್ಕೆ ಅಣ್ಣ ಲಂಕಾಧಿಪತಿ ದಶಕಂಠ ರಾವಣ.
ಬೇಡ ಬೇಡ, ನನ್ನನ್ನು ಬಿಟ್ಟು ಬಿಡಿ.
ನಡಿ ನನ್ನ ಜೊತೆಗೆ ಬಾ ಹೋಗೋಣ.
ಬೇಡ ಬೇಡ, ನನ್ನನ್ನು ಬಿಟ್ಟು ಬಿಡಿ.
ನಡಿ ನನ್ನ ಜೊತೆಗೆ ಬಾ ಹೋಗೋಣ.
ಯಾರಾದರೂ ನನ್ನ ಕಾಪಾಡಿ.
ಅಯ್ಯೋ ಪಾಪ, ಸೀತಾಮಾತೆಗೆ ಯಾರೂ ಸಹಾಯ ಮಾಡೋಕೆ ಬರ್ಲಿಲ್ವಾ?
ಪಟ ಪಟ ಒಯ್ಯು.
ಪಕ್ಷಿರಾಜ ಜಟಾಯು ರಾವಣನನ್ನು ತಡೆಯಲು ಯತ್ನಿಸಿದ.
ಏ ನಿಲ್ಲು ನಿಲ್ಲು, ಹೆಣ್ಣು ಮಕ್ಕಳನ್ನು ಪೀಡಿಸಬಾರದೆಂದು ನಿನಗೆ ತಿಳಿದಿಲ್ಲವೇ?
ಎಲೆ ಜಂತುವೆ, ನೀನು ಯಾರನ್ನು ಕುರಿತ ಮಾತನಾಡುತ್ತಿದ್ದೆ ಅಂದ ನಿನಗೆ ತಿಳಿದೆ? ನಿನಗೆ ನಾನು ಲಂಕಾಧಿಪತಿ ಪ್ರಚಂಡ ರಾವಣ.
ನೀನು ಯಾರಾದರೂ ಆಗಿರು, ಸರಿಯಾದ ನಡವಳಿಕೆ ಇಲ್ಲದ ಮೇಲೆ ಅಧಮನೇ ಸರಿ. ಈಗಲೇ ಆಗನ್ನು ಬಿಟ್ಟು ಬಿಡು.
ತಾವು ಯಾರು ಎಂದು ತಿಳಿಯದು, ಆದರೆ ಈ ಕ್ರೂರಿಂದ ನನ್ನನ್ನು ಬಿಡಿಸಲು ಬಂದಿರುವುದನ್ನು ನೋಡಿದರೆ ಸುಳಿಯಲ್ಲಿ ಸಿಕ್ಕವಳಿಗೆ ಹುಲ್ಲುಕಡ್ಡಿ ಸಿಕ್ಕಿದಂತಾಯಿತು.
ಸರಿ ಹೋಗ್ ಮಲ್ಲನಿ.
ಈಗ ತಾವು ಯಾರು ಎಂದು ಹೇಳಬಹುದೇ?
ಮಗಳೇ, ನಾನು ಪಕ್ಷಿರಾಜ ಜಟಾಯು, ನೀನು ಯಾರಮ್ಮ?
ನಾನು ಅಯೋಧ್ಯದ ರಘುಕುಲೋತ್ತಮನ ಕೈ ಹಿಡಿದ ಸೀತೆ.
ಹೇ ಯಕಶ್ಯುತ ಪಕ್ಷಿಯೇ, ನಿನ್ನ ಉಭಯ ಕುಶಲೋಪರಿ ಮುಗಿದಿದ್ದರೆ ಬಂದು ದಾರಿಗೆ ಸುಂಕ ಇಲ್ಲಂದು ಹೊರಟು ಹೋಗು.
ಮಾತನಾಡಿ ಹೋಗುವುದಕ್ಕೆ ಇಲ್ಲಿ ಬಂದಿಲ್ಲ ಅಂದು ಕೊಂಡಿದನು ಮಾಡದೆ ಇಲ್ಲಿಂದ ಹೋಗುವುದಿಲ್ಲ. ನೀನು ಮಾಡುತ್ತಿರುವ ಅಧರ್ಮವನ್ನು ನೋಡತ್ತೆ ಸುಮ್ಮನೆ ಇರುವುದಿಲ್ಲ. ಈಗಲೇ ಆಕೆಯನ್ನು ಬಿಟ್ಟು ಬಿಡು.
ನೀನು ನನ್ನನ್ನು ತಡೆಯುತ್ತೀಯಾ? ಪ್ರಯತ್ನಿಸಿ ನೋಡು, ಈಗಲೇ ನಿನ್ನನ್ನು ನರಕಕ್ಕೆ ಕಳಿಸುತ್ತೇನೆ. ಯಾರು ಎಲ್ಲಿಗೆ ಹೋಗುತ್ತಾರೆಂದು ತೀರ್ಮಾನ ಹೋಗಲಿ ಬಾ.
ಛೇ ಪಾಪ, ಮುಂದೇನಾಯ್ತು?
ಅತ್ತ ಕಡೆ ರಾಮ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂಧೆಗೆ ಬಂದರು.
ಅಲ್ಲೇನಾಯ್ತು?
ರಾಮನಿಗೆ ಸಹಾಯ ಮಾಡುವ ಒಂದು ದೊಡ್ಡ ದಂಡೆ ಸಿಕ್ಕಿತು.
ಯಾರದು?
ಅಗೋ ಅವರೇ ಬರುತ್ತಿದ್ದಾರೆ.
ವಾನರ, ಇಲ್ಲಿ ಕೇಳು, ನನ್ನ ಅತ್ತಿಗೆ ಸೀತೆಯನ್ನು ನೋಡಿದೆಯಾ?
ಅಯ್ಯ, ತಾವು ಯಾರು? ಇಲ್ಲಿಗೆ ಬಂದ ಕಾರಣವೇನು?
ನಾವು ಅಯೋಧ್ಯೆಯರು, ರಾಜಪುತ್ರರು. ನಾನು ಸುಮಿತ್ರಾನಂದನ ಲಕ್ಷ್ಮಣ ಹಾಗೂ ಇವರು ಕೌಸಲ್ಯಾನಂದನ ರಾಮ.
ತಾವು ಯಾರು?
ನಾನು ನಿಮ್ಮ ಪಾದಸೇವಕ ಆಂಜನೇಯ ಪುತ್ರ ಹನುಮಂತ.
ನನ್ನ ಅತ್ತಿಗೆ ಸೀತೆಯನ್ನು ಯಾರೋ ಹೊತ್ತೊಯ್ದಿದ್ದಾರೆ.
ನಾವು ನಿಮ್ಮ ನಿಮ್ಮ ಕಾರ್ಯದಲ್ಲಿ ಭಾಗಿಯಾಗುತ್ತೇವೆ, ನಿಮಗೆ ನಾವು ಸಹಾಯ ಮಾಡುತ್ತೇವೆ.
ಏ ಫಸ್ಟ್.
ಮಾತಾಡು.
ಮುಂದೆ ಏನಾಯ್ತು ಹೇಳಿ ದಾಸರೇ? ರಾಮನಿಗೆ ಸೀತಾಮಾತೆ ಸಿಕ್ಕಿದ್ಲಾ?
ಅಳಿಲೆ, ನೀನು ಯಾವಾಗಲೂ ನಿಗರುತ್ತಲೇ ಓಡಾಡುವುದು. ಆದರೆ ನಿನ್ನಿಂದ ಎಲ್ಲವೂ ಆತುರ. ಆತುರ ಪಡಬೇಡ. ರಾಮ ಕಥೆಯನ್ನು ಸವಿಯಬೇಕೇ ಹೊರತು ಮುಕ್ಕಬಾರದು.
ಆಯ್ತು ದಾಸರೇ, ಮುಂದೆ ಹೇಳಿ.
ನುಡಿದ ನಡೆದಂತೆ ನಡೆಯುವನು ನಮ್ಮ ಶ್ರೀರಾಮ. ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟ ಕಟ್ಟಿದ. ಸುಗ್ರೀವನು ತನ್ನ ಮಾತಿನಂತೆ ವಾನರ ಸೇನೆಯನ್ನು ದಕ್ಷಿಣ ದಿಕ್ಕಿನಲ್ಲಿ ನಡೆದು ಸೀತಾಮಾತೆಯನ್ನು ಹುಡುಕಲು ಕಳುಹಿಸಿದ.
ಅವರಿಗೆ ಸಿಕ್ಕಿದಳೆಯಾ ಸೀತಾಮಾತೆ?
ಅಯ್ಯೋ ಕೇಳು ಅಳಿಲೆ, ಪಕ್ಷಿರಾಜ ಜಟಾಯುವಿನಿಂದ ತಿ- ವಿಷಯ ತಿಳಿದ ಕೂಡಲೇ ರಾವಣ ಇದು ರಾಮನಿಗೆ ಎಲ್ಲ ವಿಷಯವನ್ನು ಹೇಳಿದ.
ಆಮೇಲೆ?
ಹನುಮಂತ ಲಂಕಾದಹನ ಮಾಡಿ ಬಂದು ರಾವಣ ರಾಮನಿಗೆ ಎಲ್ಲ ವಿಷಯವನ್ನು ಹೇಳಿದ. ರಾಮ ರಾಮ ದಕ್ಷಿಣ ದಿಕ್ಕಿನಲ್ಲಿ ನಡೆದು ಸಮುದ್ರ ಸೇರಿದ.